ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈ ಗಂಟೆ ಎಷ್ಟು ಗಂಟೆ ಆಯ್ತು? 11:55. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಇವತ್ತು ನಾವು ಮನೆಯಲ್ಲಿ ಯೂಸ್ ಮಾಡುವ, ಮನೆಯಲ್ಲಿ ಯೂಸ್ ಮಾಡೋದಲ್ಲ, ಬೈಕಲ್ಲಿ ಯೂಸ್ ಮಾಡುವ helmet ಅನ್ನು ಕ್ಲೀನ್ ಮಾಡುವ. ಯಾವ ರೀತಿಯಲ್ಲಿ ಕ್ಲೀನ್ ಆಗ್ತದೆ ಅಂತ ಗೊತ್ತಿಲ್ಲ, ಆದ್ರೂ ಸಹ ಕ್ಲೀನ್ ಮಾಡಿ ನೋಡುವ ಬನ್ನಿ ಫ್ರೆಂಡ್ಸ್. ಹಾಗೆ ನಾನು ಹೇಳ್ಬೇಕಾದ್ರೆ ಈಗ ಚಾಯ್ ಎಲ್ಲ ಕುಡಿಸಿ ಸೀದಾ ಈಚೆ ಬಂದಿದ್ದೇನೆ. ನನಗೆ ತಮ್ಮ ಸಹ ಇದ್ದಾನೆ. ಇದಕ್ಕೆ ಎಂತೆಲ್ಲ ಬೇಕಂತ ಹೇಳ್ತೇನೆ ಬನ್ನಿ ಫ್ರೆಂಡ್ಸ್. helmet ಅನ್ನು ಕ್ಲೀನ್ ಮಾಡುವ. ಹಾಯ್ ಫ್ರೆಂಡ್ಸ್, helmet ಸಿಕ್ಕಿದ್ದು, ಇದನ್ನು ಕ್ಲೀನ್ ಮಾಡುವ. ಯಾವ ರೀತಿಯಲ್ಲಿ ಕ್ಲೀನ್ ಮಾಡುವುದು ಹೇಳಿಕೊಡ್ತೇನೆ. ಮೊದಲು ಇದರ ಒಳಗೆ ಈ ಪ್ಯಾಡ್ ತೆಗಿಬೇಕು. ಇದನ್ನೆಲ್ಲ ತೆಗ್ದಾಯ್ತು. ಇದು ಆ ಸೈಡ್ ಇರಲಿ. ಇನ್ನು ನಾವು ಕ್ಲೀನ್ ಮಾಡುವ ಬನ್ನಿ ಫ್ರೆಂಡ್ಸ್. ಮೊದಲು ಏನು ಮಾಡ್ಬೇಕಂದ್ರೆ ಇದರಲ್ಲಿ ಒಂದು ಬ್ರಷ್ ತಗೊಳ್ಬೇಕು. ಇದು ಒಂದು ಟೂತ್ ಬ್ರಷ್, ಇಲ್ಲದ್ರೆ ನಾವು ಪೈಂಟ್ ಬ್ರಷ್ ಆಗ್ಬೋದು. ಏನು ಕ್ಲೀನ್ ಮಾಡುವ. ಇದು ಯಾರ ಬ್ರಷ್ ಅಂದ್ರೆ ತಮ್ಮನ ಬ್ರಷ್. ಅವನೀಗ ಬೆಚ್ಚದಲ್ಲಿದ್ದಾನೆ. ಇವೆಂಟ್ ಎಲ್ಲ ಕ್ಲೀನ್ ಮಾಡ್ಬೇಕು ಒಳ್ಳೆ ರೀತಿಯಲ್ಲಿ ನೋಡಿ. ಫಸ್ಟ್ ನಾವು ನಾರ್ಮಲ್ ಕ್ಲೀನ್ ಮಾಡಬೇಕು. ಹೆಲ್ಮೆಟಿನ ವೆಂಟ್ ಎಲ್ಲ ಕ್ಲೀನ್ ಮಾಡಿ ಆಯ್ತು. ಈ ಬ್ರಷ್ ಇಟ್ಕೊಂಡು. ಇದು ಯಾರ ಬ್ರಷ್ ಅಂದ್ರೆ ತಮ್ಮನ ಬ್ರಷ್. ಅವನ ಮುಖದಲ್ಲಿ ಈಗ ಭಯಂಕರವಾಗಿ ಕೋಪ ಉಂಟು. ಈಗ ಮೊದಲು ಏನ್ ಮಾಡ್ಬೇಕು, ಇದನ್ನ ವೆಂಟ್ ಎಲ್ಲ ಕ್ಲೀನ್ ಮಾಡಿ ಆಯ್ತು, ಇದರ ಧೂಳೆಲ್ಲ ತೆಗ್ದಾಯ್ತು. ಇನ್ನು ನಾವು ಏನ್ ಮಾಡ್ಬೇಕು, ಒಂದು ಎರಡು ಕ್ಲೀನಿಕ್ ಪ್ಲಸ್ ಶ್ಯಾಂಪ್ ತಗೊಳ್ಬೇಕು. ಶ್ಯಾಂಪ್ ನೋಡಿ, ಶ್ಯಾಂಪ್ ಹತ್ತಿರ ಶ್ಯಾಂಪು ಹತ್ತಿರವಾ. ಒಂದು Clinic Plus. Hi friends, helmet clean ಆಯ್ತು. ಸಾಧಾರಣ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯ್ತು. ಇದರ ಒಳ್ಳೆ ರೀತಿಯಲ್ಲಿ ಸ್ಕ್ರಾಚ್ ಉಂಟು. ನಾವು ಶಾಂಪು ಇಟ್ಟುಕೊಂಡು ಕ್ಲೀನ್ ಮಾಡಿದ್ದು, ಅದೇ ರೀತಿ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಸ್ಕ್ರಾಚ್ ಉಂಟು. ಕ್ಲೀನ್ ಸಾಧಾರಣ ಆಯ್ತು. ಇನ್ನು ಒಳ್ಳೆ ನೀರಲ್ಲಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಶಾಂಪು ಹಾಕಿ ಕ್ಲೀನ್ ಮಾಡಿದಲ್ಲ, ಇನ್ನೊಂದು ಫ್ರೆಶ್ ನೀರಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಯ್ ಫ್ರೆಂಡ್ಸ್, helmet ಸಾಧಾರಣ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯಿತು. ಶಾಂಪು ಹಾಕಿ ಕ್ಲೀನ್ ಮಾಡಿದ್ದು ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಯಿತು. ಅದೇ ರೀತಿ ಇದನ್ನು ಯಾವ ರೀತಿಯಲ್ಲಿ ಒಣಗಿಸಬೇಕಾದರೆ ನೀವು ಜಾಸ್ತಿಯಾಗಿ ನಿಮ್ಮ ಮನೆಯಲ್ಲಿ ಯಾರು ಪಂಪ್ ಇದ್ದರೆ ಒಣಗಿಸಿ, ಇಲ್ಲದ್ರೆ ನೀವು ಬಿಸಿಲಿನಲ್ಲಿ ಇಟ್ಟರೆ ಇದರ ಪೈಂಟ್ ಎಲ್ಲ ಹೋಗ್ಬೋದು. ಅದೇ ರೀತಿ ನಾವು ಈಗ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ಇಡುವ, ಇದರ ಸ್ಪಾಂಜ್ ಎಲ್ಲ ಒಣಗಿಲಿ. ಇಲ್ಲಿ ಇಡುವ ಬಾ.
ಹಾಯ್ ಫ್ರೆಂಡ್ಸ್, ಸಾಧಾರಣ helmet ಕ್ಲೀನ್ ಆಯಿತು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಲ್ಲರಿಗೆ ಬಾಯ್ ಬಾಯ್. ಸಿಂಪಲ್ ಆಗಿರೋ helmet ಕ್ಲೀನಿಂಗ್ ಇದು. ಶ್ಯಾಂಪು ಹಾಕಿಕೊಂಡು ಕ್ಲೀನ್ ಮಾಡಿದ್ದು. ಮತ್ತು ನಿಮ್ಮ ಮನೇಲಿ ಸ್ವಲ್ಪ ಡೀಸೆಲ್ ಇದ್ದರೆ ಅದನ್ನು ಸ್ವಲ್ಪ ಇದು ಮಾಡಿ, ತುಂಬ ಹಾಕಬೇಡಿ, ಸ್ವಲ್ಪ ಹಾಕಿ ಕ್ಲೀನ್ ಮಾಡಿ, ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗ್ತದೆ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗಾಯ್ಸ್, ಬಾಯ್ ಬಾಯ್.